Welcome to Lakshmiedupedia. ಮೊದಲನೇ ಸಾರಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋದಲ್ಲಿ ಯಾವ ಆಹಾರವನ್ನು ಸೇವಿಸಿದರೆ ಲಿವರ್ಗೆ ತೊಂದರೆಯಾಗುತ್ತದೆ ಅನ್ನುವುದರ ಬಗ್ಗೆ ಮಾಹಿತಿಯನ್ನು ನೀಡಿದ್ದೇನೆ. ದಿನನಿತ್ಯ ಬಾಯಿ ರುಚಿಗಾಗಿ ತಿನ್ನುವ ಕೆಲವು ಆಹಾರಗಳು ಸದ್ದಿಲ್ಲದಂತೆ ಯಕೃತ್ಗೆ ಹಾನಿಯುಂಟು ಮಾಡುತ್ತವೆ. ಇವು ಫ್ಯಾಟಿ ಲಿವರ್, ಯಕೃತ್ ವೈಫಲ್ಯದ ಸಮಸ್ಯೆಗಳನ್ನು ಸೃಷ್ಟಿಸುವುದು. ಹಾಗೆಯೇ ಮೌನವಾಗಿಯೇ ಒಳಗಿನಿಂದ ಲಿವರನ್ನು ಕೊಳೆಯುವಂತೆ ಮಾಡುತ್ತವೆ. ಲಿವರನ್ನು ಹಾಳಾಗುವಂತೆ ಮಾಡುವ 5 ಪ್ರಮುಖ ಆಹಾರಗಳೆಂದರೆ, ಮೊದಲನೇದು ಟ್ರಾನ್ಸ್ ಕೊಬ್ಬಿನ ಆಹಾರಗಳು. ಫಾಸ್ಟ್ ಫುಡ್, ಚಿಪ್ಸ್ ಮತ್ತು ಪ್ಯಾಕ್ ತಿಂಡಿಗಳು ಹೀಗೆ ಎಣ್ಣೆಯುಕ್ತ ಅಥವಾ ಟ್ರಾನ್ಸ್ ಕೊಬ್ಬಿನ ಆಹಾರಗಳಲ್ಲಿ ಸ್ಯಾಚುರೇಟೆಡ್ ಕೊಬ್ಬು ಸಹ ಅಧಿಕವಾಗಿರುತ್ತದೆ. ಇದರಿಂದ ಲಿವರ್ ಸಮಸ್ಯೆಗಳು ಹೆಚ್ಚಾಗುತ್ತವೆ. ಇನ್ನೊಂದು ಅತಿಯಾದ ಉಪ್ಪು. ರುಚಿಗೆ ಉಪ್ಪು ಅಗತ್ಯವೇ, ಆದರೂ ಅತಿಯಾಗಿ ಉಪ್ಪು ಸೇವಿಸುವುದರಿಂದ ಇದು ಯಕೃತ್ನಲ್ಲಿ ದ್ರವ ಸಮತೋಲನವನ್ನು ಹಾನಿಗೊಳಿಸುತ್ತದೆ. ಅಲ್ಲದೆ ರಕ್ತದೊತ್ತಡವೂ ಸಹ ಅಧಿಕವಾಗುವುದರ ಜೊತೆಗೆ ಲಿವರ್ ಮೇಲೆ ಒತ್ತಡ ಹೆಚ್ಚಾಗುತ್ತದೆ. ಹಾಗಾಗಿ ಉಪ್ಪನ್ನು ಸಹ ಲಿವರ್ ಆರೋಗ್ಯಕ್ಕೆ ಶತ್ರು ಎಂತಲೇ ಪರಿಗಣಿಸಲಾಗುತ್ತದೆ. ಕೆಂಪು ಮಾಂಸಾಹಾರ ಅದರಲ್ಲೂ ಸಂಸ್ಕರಿಸಿದ ಮಾಂಸಗಳು ಸ್ಯಾಚುರೇಟೆಡ್ ಕೊಬ್ಬುಗಳಲ್ಲಿ ಅಧಿಕವಾಗಿರುತ್ತದೆ. ಇವು ಫ್ಯಾಟಿ ಲಿವರ್ ಸಮಸ್ಯೆಗೆ ಕಾರಣವಾಗಬಹುದು. ಜೊತೆಗೆ ಲಿವರ್ ಕೊಳೆಯುವಂತೆಯೂ ಮಾಡಬಹುದು. ನಾಲ್ಕನೇದಾಗಿ ಸಿಹಿ ತಿಂಡಿಗಳು. ಅತಿಯಾದ ಸಕ್ಕರೆ, ಸಿಹಿ ಬಳಕೆಯಿಂದ ಯಕೃತ್ನಲ್ಲಿ ಕೊಬ್ಬು ಶೇಖರಣೆಯಾಗುತ್ತದೆ. ಇದಲ್ಲದೆ ಹೆಚ್ಚಿನ ಫ್ರುಕ್ಟೋಸ್ ಕಾರ್ನ್ ಸಿರಪ್ ಹೊಂದಿರುವ ಕೋಲ್ಡ್ ಡ್ರಿಂಕ್ಸ್, ಕ್ಯಾಂಡಿ, ಸೋಡಾಗಳ ಬಳಕೆಯಿಂದಲೂ ಲಿವರ್ ಹಾನಿಗೊಳಗಾಗುತ್ತದೆ. ಐದನೆಯಾಗಿ ಮದ್ಯಪಾನ ಲಿವರ್ ಆರೋಗ್ಯಕ್ಕೆ ವಿಷಕಾರಿ ಆಹಾರವಾಗಿದೆ. ಮದ್ಯಪಾನ ಸೇವಿಸುವವರಲ್ಲಿ ಯಕೃತ್ ಹಾನಿಗೊಳಗಾಗುವುದರೊಂದಿಗೆ ಹೆಪಟೈಟಿಸ್ ಮತ್ತು ಸಿರೋಸಿಸ್ನಂತಹ ಗಂಭೀರ ಕಾಯಿಲೆಗಳು ಸಹ ಕಾಣಿಸಿಕೊಳ್ಳಬಹುದು. ಆದಷ್ಟು ಇಂತಹ ಆಹಾರಗಳಿಂದ ದೂರವಿರಿ, ನಿಮ್ಮ ಲಿವರನ್ನು ಕಾಪಾಡಿಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಅಗತ್ಯ ಇದ್ದವರಿಗೆ ಶೇರ್ ಮಾಡಿ. ನೋಡಿದ್ದಕ್ಕೆ ಧನ್ಯವಾದಗಳು.